ಅಹಂ ಬ್ರಹ್ಮಾಸ್ಮಿ ಇದು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಬೇಕು ಅಂದರೆ ಒಂದು ಸಣ್ಣ ಕತೆ ಹೇಳ್ತೀನಿ. ಈ ಕತೆ ತುಂಬ ವಿಚಿತ್ರ ಅನಿಸಿದ್ರು ಈ ಕತೆನ ಕಂಪ್ಲೀಟಾಗಿ ಕೇಳಿದ್ರೆ ಮಾತ್ರ ನಿಮಗೆ ಅಹಂ ಬ್ರಹ್ಮಾಸ್ಮಿ ಏನು ಅಂತ ಗೊತ್ತಾಗುತ್ತೆ. ಇದು ಕಾಲ್ಪನಿಕ ಕತೆ. ಸುಮ್ಮನೆ ಇದನ್ನು ಕೇಳಿ ಹೌದು ಅಂತ ಜಸ್ಟ್ ಅಂದ್ಕೊಳ್ಳಿ. ನೀವು ಮಾರ್ಕೆಟಿಂದ ಒಂದು ಹಣ್ಣು ತಂದಿದ್ದೀರ. ಆ ಹಣ್ಣನ್ನು ಕಂಪ್ಲೀಟಾಗಿ ತಿಂದು ಮುಗಿಸಿದ್ದೀರ. ನಿಮಗೆ ಗೊತ್ತಿರಲ್ಲ ಆ ಹಣ್ಣಲ್ಲಿ ಒಂದು 10-12 ಹುಳಗಳಿರುತ್ತೆ ಅಂತ. ಆ ಹುಳಗಳು ನಿಮ್ಮ ಹೊಟ್ಟೆ ಸೇರಿದ ತಕ್ಷಣ ಅದಕ್ಕೆ ತುಂಬ ಖುಷಿ ಆಗ್ಬಿಡುತ್ತೆ. ವಾವ್, ಇದು ಸೂಪರ್ ಪ್ಲೇಸು, ಫುಲ್ಲು ಮಜಾ ಮಾಡ್ಬೋದು ಇಲ್ಲಿ ಅಂತ. ನೀವು ತಿಂತಾ ಇರೋ ವೆರೈಟಿ ಫುಡ್ನೆಲ್ಲ ಅದು ತಿನ್ನೋಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಫುಲ್ಲು ಖುಷಿಯಾಗೋಗುತ್ತೆ. ಮತ್ತು ಅದೇನು ಮಾಡುತ್ತೆ, ಅಲ್ಲಿದ್ದು ಇದ್ದು ಬೋರ್ ಆಗಿ ಈ ಕಡೆ ಲಿವರ್ ಕಡೆ ಹೋಗುತ್ತೆ. ಲಿವರಲ್ಲಿರೋ ಎನ್ಸೈಮ್ಸು ಮತ್ತು ಬ್ಲಡ್ನೆಲ್ಲ ತಿಂದು ಇನ್ನೂ ಖುಷಿ ಆಗ್ಬಿಡುತ್ತೆ. ಅಲ್ಲೇನು ಮಾಡುತ್ತೆ, ಸ್ವಲ್ಪ ಹುಳಗಳು ಅಲ್ಲೇ ಮರಿ ಮಾಡ್ಕೊಳ್ಳುತ್ತೆ. ಇನ್ನೊಂದಷ್ಟು ಹುಳಗಳು ನಿಮ್ಮ ಲಂಗ್ಸ್ ಹತ್ರ ಬರುತ್ತೆ ಅಂದ್ಕೊಳ್ಳಿ. ಸೊ ಲಂಗ್ಸ್ ಹತ್ರ ಬಂದು, ವಾವ್, ಇದು ಒಳ್ಳೆ ತಣ್ಣಗಿರೋ ಜಾಗ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ, ನಾವಿಲ್ಲೇ ಬಿಡಾರ ಊರ್ಬೇಡ ಅಂದ್ಬಿಟ್ಟು ಅಲ್ಲಿ ಜೀವ್ಸೋಕ್ಕೆ ಶುರು ಮಾಡುತ್ತೆ. ಅಲ್ಲೂ ಸಹ ಒಂದಷ್ಟು ಮಕ್ಕಳು ಮಾಡ್ಕೊಳ್ಳುತ್ತೆ. ಹಾಗೆ ನಿಮ್ಮ ಕಿಡ್ನಿಗೆ ಹೋಗುತ್ತೆ, ಪ್ಯಾಂಕ್ರಿಯಾಸ್ಗೆ ಹೋಗುತ್ತೆ, ಕೋಲನ್, ಸಣ್ಣ ಕರುಳು, ದೊಡ್ಡ ಕರುಳು, ಹಾರ್ಟು ಎಲ್ಲ ಕಡೆನೂ ಹೋಗುತ್ತೆ ಅಂದ್ಕೊಳ್ಳಿ. ಎಲ್ಲ ಕಡೆ ಹೋಗಿ ಒಂದಷ್ಟು ಮಕ್ಕಳು ಮಾಡ್ಕೋತವೆ. ಇಂಥ ಸಂದರ್ಭದಲ್ಲಿ ಅವುಗಳ ಮಧ್ಯೆನೇ ಫೈಟು. ಓ, ನನಗೆ ಈ ಜಾಗ ಬೇಕು, ನನಗೆ ಈ ಏರಿಯಾ ಬೇಕು ಅಂದ್ಬಿಟ್ಟು ಹುಳಗಳೇ ಫೈಟ್ ಮಾಡುತ್ತೆ. ಆ ಹುಳಗಳಿಗೆ ನಿಮ್ಮ ಹಾರ್ಟ್ ನೋಡಿ ತಿನ್ನಬೇಕು ಅನಿಸುತ್ತೆ, ನಿಮ್ಮದು ಪ್ಯಾನ್ಕ್ರಿಯಾಸ್ ನೋಡಿ ತಿನ್ನಬೇಕು ಅನಿಸುತ್ತೆ, ನಿಮ್ಮ ಬ್ಲಡ್ ಕುಡಿಬೇಕು ಅನಿಸುತ್ತೆ, ಬ್ಲಡ್ಡಲ್ಲಿರೋ ಶುಗರ್ ಕುಡಿಬೇಕು ಅನಿಸುತ್ತೆ, ನೀವು ತಿನ್ನೋ ಫುಡ್ಡೆಲ್ಲ ಟೇಸ್ಟ್ ಮಾಡ್ಬೇಕು ಅನಿಸುತ್ತೆ. ನೀವು ನೋಡ್ತಾ ಇರೋ ಕಣ್ಣು ಅದಕ್ಕೆ ನೋಡಿ ಆಶ್ಚರ್ಯ ಆಗುತ್ತೆ. ವಾವ್, ಎಂಥ ಕಣ್ಣು ಇಟ್ಟಿದ್ದಾನೆ ಇವನು, ಇಷ್ಟು ಚೆನ್ನಾಗಿದೆ ಇವನ ಕಣ್ಣು. ಮತ್ತು ನಿಮ್ಮ ಬ್ರೈನ್ಗೂ ಹೋಗುತ್ತೆ, ನಿಮ್ಮ ಬ್ರೈನಲ್ಲಿ ಇಷ್ಟು ಇಂಟೆಲಿಜೆನ್ಸ್ ಇದೆ ಇವನಿಗೆ ಅಂತ ಅಂದ್ಕೊಳ್ಳುತ್ತೆ. ಮತ್ತು ನಿಮ್ಮ ಬಾಡಿಲಿ ಏನೋ ಅಂಗುಷ್ಟದಿಂದ ಫುಲ್ಲು ನತ್ತಿವರೆಗೂ ಎಲ್ಲ ಓಡಾಡ್ಬಿಟ್ಟು ಎಲ್ಲದನ್ನು ಆಸೆ ಪಟ್ಟು ಪಟ್ಟು ನನಗೆ ಬೇಕು ನನಗೆ ಬೇಕಂತ ಕಿತ್ತಾಡ್ತಾ ಇರುತ್ತೆ. ಇವನ್ನೆಲ್ಲ ನೋಡಿ ಅದಕ್ಕೆ ಆಸೆ ಆಗುತ್ತೆ, ದುರಾಸೆ ಆಗುತ್ತೆ, ಯುದ್ಧ ಆಗುತ್ತೆ, ಕಿತ್ತಾಟ ಆಗುತ್ತೆ, ಭಯ ಬರುತ್ತೆ ಒಂದನ್ನೊಂದು ನೋಡಿ. ಇದು ನನ್ನ ಏರಿಯಾ, ಇದು ನನ್ನ ಜಾಗ, ಇದು ನಂದು, ನಾನು ಯಾರಿಗೂ ಕೊಡಲ್ಲ ಅಂತ ಅಂದ್ಕೊಳ್ಳುತ್ತೆ. ಆ ಹುಳಗಳು ಒಂದಕ್ಕೊಂದು ಮೋಸ ಮಾಡುತ್ತೆ, ಒಂದಕ್ಕೊಂದು ಅನ್ಯಾಯ ಮಾಡುತ್ತೆ. ಇದು ನಿಮ್ಮ ಬಾಡಿಯಲ್ಲಿರುವಂತಹ ಹುಳಗಳ ಜೀವನ, ಅದ್ರ ವ್ಯೂ ಪಾಯಿಂಟು. ಅದು ಹಿಂಗೆ ನೋಡೋದು ಪ್ರಪಂಚನ. ಅದ್ರ ಪ್ರಪಂಚ ಯಾವುದು? ನಿಮ್ಮ ಬಾಡಿನೇ ಅದ್ರ ಪ್ರಪಂಚ. ಅದರಲ್ಲೇ ಅದಿಷ್ಟು ಮಾಡುತ್ತೆ, ನಿಮ್ಮ ಬಾಡಿಗೋಸ್ಕರ ಇಷ್ಟೆಲ್ಲ ಕಿತ್ತಾಡುತ್ತೆ. ಈ ವಿಷಯ ನಿಮಗೆ ಗೊತ್ತಾಗುತ್ತೆ. ಇದು ನೀವು ಗೊತ್ತಾದ ತಕ್ಷಣ ನೀವು ಹೋಗಿ ಏನು ಮಾಡ್ತೀರಾ, ಔಷಧಿ ತೊಗೊಂಡು ಈ ಹುಳನೆಲ್ಲ ಆಚೆ ಹಾಕಿಸ್ತೀರಾ. ಆವಾಗ ನಿಮ್ಮ ಬಾಡಿ ಕಂಪ್ಲೀಟ್ ಕ್ಲೀನ್ ಆಗುತ್ತೆ, ಫುಲ್ ಹೆಲ್ದಿ ಪರ್ಸನ್ ಆಗ್ತೀರಾ. ಇಲ್ಲಿಗೆ ಈ ಹುಳಗಳ ಕತೆ ಮುಗಿಯುತ್ತೆ. ಆದರೆ ನೀವು ಜಸ್ಟ್ ಥಿಂಕ್ ಮಾಡಿ, ಬಾಡಿ ಓನರ್ ಆಗಿರುವ ನೀವು ಯಾವತ್ತೂ ಈ ಥರ ಮಾಡಲ್ಲ. ಈ ಬಾಡಿ ಪಾರ್ಟ್ ನಂದು, ಇದು ನಂದಲ್ಲ ಅಂತ ಆ ಹುಳಗಳ ಥರ ನೀವು ಕಿತ್ತಾಡೋದಿಲ್ಲ. ನಿಮ್ಮ ಬಾಡಿ ನೋಡಿ ನೀವು ಆಶ್ಚರ್ಯನೂ ಪಡಲ್ಲ. ಓ, ನನ್ನ ಹಾರ್ಟ್ ಎಷ್ಟು ಚೆನ್ನಾಗಿ ಹೊಡ್ಕೋತಾ ಇದೆ, ನನ್ನ ಬ್ರೈನ್ ಚೆನ್ನಾಗಿದೆ, ನನ್ನ ದೃಷ್ಟಿ ಸೂಪರ್ ಆಗಿದೆ, ನನ್ನ ಬಾಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಖುಷಿನೂ ಪಟ್ಟಿಲ್ಲ ನೀವು. ನಿಮ್ಮ ಬಾಡಿ ಮೇಲಾಗಲಿ, ನಿಮ್ಮ ಬಾಡಿ ಪಾರ್ಟ್ಸ್ ಮೇಲಾಗಲಿ ನಿಮಗೆ ಆಸೆ ದುರಾಸೆನೂ ಹುಟ್ಟೋದಿಲ್ಲ. ನಿಮ್ಮ ಬಾಡಿ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕೇಳಿದ್ರೆ ನೀವೇನು ಆನ್ಸರ್ ಕೊಡ್ತೀರಾ? ಏನು ಕೊಡ್ತೀರಾ?
ಏನೂ ಅನ್ಸಲ್ಲಪ್ಪ, ಬಾಡಿ ಇದೆ, ಅದ್ರ ಪಾಡ್ಗೆ ಅದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ, ನೆಮ್ಮದಿಯಾಗಿ ಆರಾಮಾಗಿದ್ದೀನಿ, ಬಾಡಿ ಮೇಲೆ ಆಸೆನೂ ಇಲ್ಲ, ದುಃಖನೂ ಇಲ್ಲ, ಹಸು ಏನೂ ಇಲ್ಲ ಅಂತ ಹೇಳ್ತೀರ. ಆದರೆ ಇನ್ನೊಂದು ಕಡೆ ಆ ಹುಳುಗಳಿಗೆ ನಿಮ್ಮ ಬಾಡಿ ನೋಡಿದ್ರೆ ದುರಾಸೆ, ಯುದ್ಧ ಮಾಡಬೇಕು, ನಂದು ಮಾಡ್ಕೋಬೇಕು, ಇದು ನನ್ನ ಜಾಗ, ಇದು ನಂದಲ್ಲ ಅಂತ ಯುದ್ಧ ಮಾಡುತ್ತೆ. ಯಾಕೆ ಹಿಂಗಾಗುತ್ತೆ? ಯಾಕೆ ಅಂದರೆ ನಾವು ನಮ್ಮ ಬಾಡಿನ ನಂದು, ನಾನೊಬ್ಬನೇ ಇದಕ್ಕೆ ಓನರು ಅಂತ ಅನ್ಕೋತೀವಿ. ಆದರೆ ಹುಳಗಳು ಹಂಗೆ ಅಂದ್ಕೊಳ್ಳಲ್ಲ. ಪ್ರಪಂಚದಲ್ಲಿರೋ ಯಾವುದೇ ವಸ್ತುನಾಗಲಿ ಅದು ನಾನು, ಅದು ನಂದು ಅಂತ ಅಂದ್ಕೊಂಡ್ರೆ ಅದ್ರ ಮೇಲೆ ನಮಗೆ ಆಸೆ ದುರಾಸೆ ಹುಟ್ಟಲ್ಲ, ಅದ್ರ ಮೇಲೆ ದುಃಖನೂ ಉಂಟಾಗಲ್ಲ, ಅದಕ್ಕೋಸ್ಕರ ಕಾಂಪಿಟೇಷನು ಬರಲ್ಲ. ಯಾಕೆಂದರೆ ಅದೆಲ್ಲ ನಮ್ಮ ಹತ್ರನೇ ಇರುತ್ತಲ್ಲ, ಅದು ನಾವೇ ಆಗಿರ್ತೀವಲ್ಲ. ಸೊ ಯಾವಾಗಲೂ ನಾನು ನಂದು ಅನ್ನೋದು ಶಾಂತಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಅದು ಬೇರೆಯವ್ರ ಹತ್ರ ಹೋದಾಗಲೇ ನಮಗೆ ಕೋಪ, ದ್ವೇಷ, ದುಃಖ, ಯುದ್ಧ ಎಲ್ಲ ಬರೋದು. ಉದಾಹರಣೆಗೆ ನಿಮಗೆ ಐಫೋನ್ ತೊಗೋಬೇಕು ಅನಿಸುತ್ತೆ, ತೊಗೊಳ್ಳೋ ತನಕ ಕವ ಕವ ಅಂತ ಇರುತ್ತೆ, ತೊಗೋಬೇಕು ತೊಗೋಬೇಕಂತ. ತೊಗೊಂಡು ಒಂದು ಸ್ವಲ್ಪ ದಿನ ಆದಮೇಲೆ ಅದ್ರ ಮೇಲಿರೋ ಆಸಕ್ತಿ ಎಲ್ಲ ಕಳೆದೋಗ್ಬಿಡುತ್ತೆ. ಐಫೋನಾ ನೋಡಿದ್ದೀನಿ ಬಿಡು ಅನಿಸುತ್ತೆ. ಯಾಕೆ ಹಿಂಗಾಗುತ್ತೆ ಅಂದರೆ ನಂದು ನಾನು ಅನ್ನೋದು ಯಾವಾಗಲೂ ನೆಮ್ಮದಿ ಕೊಡುತ್ತೆ. ಬೇರೆಯವನಿದ್ದಾನೆ ಕಾಂಪಿಟೇಷನ್ಗೆ ಅಂದ ತಕ್ಷಣ ನೆಮ್ಮದಿ ಕಿತ್ಕೊಳ್ಳುತ್ತೆ. ಈ ಕಥೆಯಲ್ಲಿ ಹೇಳಿದ ಹುಳಗಳಿಗೂ ಮತ್ತು ನಮಗೂ ಅದೇ ವ್ಯತ್ಯಾಸ. ಹುಳಗಳು ಶಾಂತಿನ ಯಾಕೆ ಹಾಳು ಮಾಡ್ಕೊಳ್ಳುತ್ತೆ ಅಂದರೆ ಅದು ಕಾಂಪಿಟೇಷನ್ ಯಾವಾಗಲೂ ಇದ್ದಾರೆ ಇದ್ದಾರೆ ಅಂತ ಭಯ ಪಡ್ತಾನೆ ಇರುತ್ತೆ, ಅದಕ್ಕೆ ನೆಮ್ಮದಿ ಹಾಳಾಗುತ್ತೆ. ಆದರೆ ಇನ್ನೊಂದು ಕಡೆ ನಾವು ಎಂಟೈರ್ ಬಾಡಿ ಓನರ್ ಆದರೂ ನಾವು ಆರಾಮಾಗಿರ್ತೀವಿ. ಯಾಕಂದರೆ ಎಂಟೈರ್ ಬಾಡಿ ನಂದು, ಏ ಬಿಡ ನನ್ನ ಬಾಡಿ ಇದು ಅಂದ್ಬಿಟ್ಟು ಹ್ಯಾಪಿಯಾಗಿರ್ತೀವಿ. ಆದರೆ ಹುಳಕ್ಕೆ ಆ ಬಾಡಿ ಅದ್ರದ್ದಲ್ಲ, ಅದು ಯಾರ್ದೋ ಬೇರೆಯವ್ರ ಬಾಡಿ ಅಂದ್ಕೊಂಡಿರ್ತದೆ. ಆ ಬಾಡಿ ಬೇರೆಯವ್ರ ಬಾಡಿನ ಕಿತ್ಕೊಳ್ಳೋದಕ್ಕೋಸ್ಕರ ಅದು ಹಂಗೆ ಆಡುತ್ತೆ. ಆದರೆ ಇನ್ನೊಂದು ಕಡೆ ನಾವು ಬಾಡಿ ಓನರ್ ಆಗಿನೂ ಕೂಡ ನಾವು ಹುಳಗಳೇ ನಮ್ಮನ್ನು ಕಿತ್ತು ತಿಂತಾ ಇರೋ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ, ಏಯ್ ಬಾಡಿನೇ ಫುಲ್ ನಂದು, ನಾನೇ ಅದಕ್ಕೆ ಓನರ್ ಅಂತ ಹ್ಯಾಪಿಯಾಗಿರ್ತೀವಿ. ನಾನು, ನಂದು, ನಾನೊಬ್ಬನೇ ಇದಕ್ಕೆ ಓನರು ಅನ್ನೋದಕ್ಕಿರುವಂತಹ ಪವರು ಇಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಈಗ ಈ ಕತೆ ಕೇಳಿದ್ವಲ್ಲ, ಇದರಲ್ಲಿ ಕ್ಯಾರೆಕ್ಟರ್ಸ್ನ ಚೇಂಜ್ ಮಾಡೋಣ. ಆ ಹುಳದ ಪ್ಲೇಸಲ್ಲಿ ನಾವು ಜನಗಳೆಲ್ಲ ಇರೋಣ, ನಿಮ್ಮ ದೇಹದ ಪ್ಲೇಸಲ್ಲಿ ಬ್ರಹ್ಮನ್ನ ಕೂರ್ಸೋಣ. ಬ್ರಹ್ಮನ್ ಅಂದರೆ ಇಡೀ ವಿಶ್ವಕ್ಕೆಲ್ಲ ಅವನೊಬ್ಬನೇ ಆಧಾರ. ಅವನಲ್ಲೇ ನಾವೆಲ್ಲ ಇರೋದು, ಅವನಲ್ಲೇ ಸೂರ್ಯ, ಚಂದ್ರ, ಆಕಾಶ, ಭೂಮಿ, ನಕ್ಷತ್ರಗಳು ಎಲ್ಲ ತುಂಬಿಕೊಂಡಿರೋದು. ಇದು ಒಬ್ಬ ಬ್ರಹ್ಮನ್. ಅವನೊಳಗಡೆ ನಾವಿದ್ದೀವಿ. ನಾವೇನು ಮಾಡ್ತೀವಿ, ಇಷ್ಟಗಲ ಜಾಗಕ್ಕೆ ಕಿತ್ತಾಡ್ತೀವಿ. ಏ ಇದು ನನ್ನ ಜಾಗ ಕಣ, ನಾನು ಇಷ್ಟು ತಿನ್ನಬೇಕು, ನಾನು ಇಷ್ಟು ದುಡ್ಡು ಮಾಡಬೇಕು, ನಮ್ಮ ಫ್ಯಾಮಿಲಿ ದೊಡ್ಡದಾಗಬೇಕು, ಇದು ನಮ್ಮ ಏರಿಯಾ, ಇದು ನಾನೇ ಗ್ರೇಟು, ನಾನೇ ಲೀಡರು, ಹಿಂಗೆ ನಾವು ಬ್ರಹ್ಮನೊಳಗಡೆ ಇರುವಂತಹ ಹುಳಗಳು. ನಾವೇನು ಮಾಡ್ತೀವಿ, ನಮ್ಮಲ್ಲೇ ಕಿತ್ತಾಡ್ತೀವಿ, ಇದು ನನ್ನ ಜಾಗ, ಇದು ನಾನು ಮಾಡ್ಕೋಬೇಕು, ಇದು ನಾನು ಆಸ್ತಿ ಮಾಡ್ಕೋಬೇಕು ಅಂತ. ಆ ಹುಳಗಳೇನು ಮಾಡ್ತವೋ ಅದೇ ಕೆಲಸ ನಾವು ಇಲ್ಲಿ ಮಾಡ್ತಾಯಿದ್ವಿ. ಬ್ರಹ್ಮನ್ ಅನ್ನೋನು ಇಡೀ ವಿಶ್ವಕ್ಕೆ ಒಡೆಯ, ಓನರು. ಅವನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನೀವೇನಾದ್ರು ಅಂದ್ಕೊಳ್ಳಿ, ನಾನು ಇಡೀ ಪ್ರಪಂಚಕ್ಕೆ ರಾಜ, ನಾನು ಹ್ಯಾಪಿಯಾಗಿದ್ದೀನಿ, ಆನಂದವಾಗಿದ್ದೀನಿ ಅಂತ ಅವನಿರ್ತಾನೆ. ಅಹಂ ಬ್ರಹ್ಮಾಸ್ಮಿ ಅಂದರೆ ಇದೇ ಅರ್ಥ. ನಾವು ಹುಳಗಳ ಥರ ಥಿಂಕ್ ಮಾಡೋದು ಬಿಟ್ಟು
ನಾನೊಬ್ಬನೇ ಇದಕ್ಕೆ ಓನರು ಅಂತ ಥಿಂಕ್ ಮಾಡಬೇಕು.
ನಾವು ಯಾವಾಗ ಓನರ್ ಥರ ಥಿಂಕ್ ಮಾಡ್ತೀವೋ ಆವಾಗ ಅದ್ರ ಮೇಲೆ ಆಸೆ ಹುಟ್ಟಲ್ಲ. ದುಡ್ಡು ಮೇಲೆ ಆಸೆ ಹುಟ್ಟಲ್ಲ, ಜಾಗದ ಮೇಲೆ ಆಸೆ ಹುಟ್ಟಲ್ಲ, ನಿಮ್ಗೆ ಪ್ರಪಂಚದ ಮೇಲೆ ಯಾವುದ್ರ ಮೇಲೂ ಆಸೆ ಹುಟ್ಟಲ್ಲ. ಯಾಕಂದರೆ ಪ್ರಪಂಚದ ಓನರೇ ನೀವಾಗಿರ್ತೀರ.
ನೀವೊಬ್ಬರೇ ಒಬ್ಬರು ಅಧಿಪತಿ ಆಗಿರ್ತೀರ.
ಆವಾಗ ನಿಮ್ಗೆ ಯಾವುದ್ರ ಮೇಲೆ ಆಸೆ ಹುಟ್ಟುತ್ತೆ? ಸೂರ್ಯನ ಮೇಲೆ ಆಸೆ ಹುಟ್ಟುತ್ತಾ? ಭೂಮಿನ ತೊಗೋಬೇಕು ಅನಿಸುತ್ತಾ? ಎಲ್ಲ ನೀವೇ ಆಗಿರ್ತೀರಲ್ಲ, ಎಲ್ಲ ನಿಮ್ಮದೇ ಆಗಿರುತ್ತಲ್ಲ. ಇದನ್ನೇ ಅಹಂ ಬ್ರಹ್ಮಾಸ್ಮಿ ಅಂತಾರೆ. ಬ್ರಹ್ಮನ ಸ್ಥಿತಿ. ಬ್ರಹ್ಮ ಹೇಗಿರ್ತಾನೆ? ಎಲ್ಲ ನಂದೇ ಅಂದ್ಕೊಂಡು ಹ್ಯಾಪಿಯಾಗಿರ್ತಾನೆ. ನೀವು ಹಂಗಾಗ್ಬೇಕಂದ್ರೆ ನೀವು ಅದೇ ಥರ ಇರಬೇಕು. ಇಡೀ ವಿಶ್ವ ಎಲ್ಲ ಅವನದೇ ಆದರೂ ಅವನು ಯಾವತ್ತೂ ನಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬರಲ್ಲ, ನಮ್ಮ ಮೇಲೆ ಅಧಿಕಾರ ಚಲಾಯಿಸಲ್ಲ, ನಮ್ಮ ಹತ್ರ ಕಿತ್ಕೊಳ್ಳೋಕೆ ಬರಲ್ಲ. ಅದೇ ರೀತಿ ನಾವು ಸಹ ಇಡೀ ವಿಶ್ವನೇ ನಮ್ಮದೇ ಆದರೂ ನಾವೇ ಆದರೂ ಅದ್ರ ಮೇಲೆ ಅಧಿಕಾರ ಚಲಾಯಿಸೋಕ್ಕಾಗಲಿ, ದರ್ಪ ತೋರ್ಸೋಕ್ಕಾಗಲಿ, ಅದನ್ನು ಕಿತ್ಕೊಳ್ಳೋಕ್ಕಾಗಲಿ ಹೋಗ್ಬಾರ್ದು. ಅದಕ್ಕೆ ಹಿಂಸೆನೂ ಕೊಡಬಾರ್ದು. ಅದ್ರ ಪಾಡ್ಗೆ ಅದ್ರ ಕೆಲಸ ಮಾಡ್ಕೊಂಡು ಹೋಗಲಿ, ನಮ್ಮ ಪಾಡಿಗೆ ನಾನು ಇದ್ದೀನಿ, ಆರಾಮಾಗಿದ್ದೀನಿ, ಆನಂದವಾಗಿ ಅಂತ ಆನಂದವಾಗಿರಬೇಕು. ಇದನ್ನೇ ಅಹಂ ಬ್ರಹ್ಮಾಸ್ಮಿ ಸ್ಥಿತಿ ಅಂತಾರೆ. ಇದೇ ಬ್ರಹ್ಮನ ಸ್ಥಿತಿ. ಪರಬ್ರಹ್ಮ ಆನಂದವಾಗಿರ್ತಾನೆ ಯಾವಾಗಲೂ. ನಾವು ಹಂಗೆ ಆನಂದವಾಗಿರ್ಬೋದು. ಇಡೀ ವಿಶ್ವದಲ್ಲಿ ಎಷ್ಟೇ ಸಂಪತ್ತಿದ್ರು, ಎಷ್ಟೇ ದುಡ್ಡಿದ್ರು ಅದರಿಂದ ಬೀಳಲ್ಲ. ಖುಷಿಯಾಗಿ ಹ್ಯಾಪಿಯಾಗಿ ಋಷಿಗಳು ಇರೋದು ಇದೇ ಸ್ಥಿತಿಯಲ್ಲಿ. ಅವ್ರ ಮೈ ಮೇಲೆ ಒಂದು ಬಟ್ಟೆ ಇಲ್ಲ ಅಂದರೂ ಅವ್ರು ಫುಲ್ಲು ಖುಷಿಯಾಗಿರ್ತಾರೆ, ಹ್ಯಾಪಿಯಾಗಿರ್ತಾರೆ. ಅವ್ರನ್ನ ಕೇಳಿದ್ರೆ ಯಾರಪ್ಪ ನೀನು ಅಂದರೆ ನಾನು ಇಡೀ ಪ್ರಪಂಚಕ್ಕೆ ಒಡೆಯ, ಓನರು ಅಂತ ಹೇಳ್ತಾರೆ. ಈಗ ನೀವು ಹೇಳಿ, ಇಡೀ ಪ್ರಪಂಚಕ್ಕೆ ಓನರಾಗಿ ಹ್ಯಾಪಿಯಾಗಿ ಆರಾಮಾಗಿರ್ತೀರ ಪರಬ್ರಹ್ಮನ್ ಥರ, ಇಲ್ಲ ಅಂದರೆ ಹುಳಗಳ ಥರ ಇದು ನನ್ನ ಜಾಗ, ಇದು ನಿನ್ನ ಜಾಗ, ಇಷ್ಟು ದುಡ್ಡು ನಂದು, ಇಷ್ಟು ದುಡ್ಡು ನಾನು ಸಂಪಾದನೆ ಮಾಡಬೇಕು, ಅಷ್ಟು ಕೆಲಸ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ ಓಡ್ತಾ ಇರ್ತೀರ.
ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಕೆಲಸ ಮಾಡಲೇಬೇಕು. ಆದರೆ ಕೆಲಸದ ಫಲನ ಆಸೆ ಪಡಬಾರ್ದು. ಸಂಸಾರ ನೋಡ್ಕೊಳ್ಳೋದು, ಎಲ್ಲರನ್ನು ಪೋಷಣೆ ಮಾಡೋದು ನಮ್ಮ ಜವಾಬ್ದಾರಿ. ಆದರೆ ಅದೇ ಗೀಳಾಗಬಾರ್ದು. ನಾವು ಬರೀ ಅದನ್ನು ಮಾಡಿಕೊಂಡೇ ಜೀವನ ಮುಗಿಸ್ಕೋಬಾರ್ದು. ನಾವು ಯಾವಾಗಲೂ ಗುಲಾಮ್ರ ಥರ ಕೆಲಸ ಮಾಡೋದಕ್ಕಿಂತ ನಾವು ಓನರ್ ಥರ ಕೆಲಸ ಮಾಡಬೇಕು. ಈಗ ಕೃಷ್ಣನ್ ನೋಡಿ, ರಾಮನ್ ನೋಡಿ, ಅವರೆಲ್ಲ ಸಂಪತ್ತು ಹಿಂದೆ ಆಗಲಿ ಇಲ್ಲ ಸುಖದ ಹಿಂದೆ ಆಗಲಿ ಬಿದ್ದವರಲ್ಲ. ಅವರೆಲ್ಲ ಅವ್ರು ಮಾಡಬೇಕಾಗಿರೋ ಕೆಲಸನ ಕಂಪ್ಲೀಟ್ ಮಾಡಿ ಧರ್ಮನ ಎತ್ತಿಡ್ದು ಎಲ್ಲರ ಮನಸ್ಸಲ್ಲೂ ದೇವರಾಗಿ ಉಳ್ಕೊಂಡ್ರು.
ಅಹಂ ಬ್ರಹ್ಮಾಸ್ಮಿ ಅಂದರೆ ಇದೇ ಅರ್ಥ. ಇಡೀ ವಿಶ್ವದಲ್ಲಿ, ಇಡೀ ಪ್ರಪಂಚದಲ್ಲೆಲ್ಲ ನೀವೊಬ್ಬರೇ ಇದ್ದರೆ,
ಇಡೀ ಪ್ರಪಂಚಕ್ಕೆಲ್ಲ ನೀವೊಬ್ಬರೇ ಓನರ್ ಆಗಿದ್ದರೆ,
ಎಲ್ಲ ನಿಮ್ಮದೇ ಆಗಿದ್ದರೆ ನಿಮ್ಗೇನು ಅನುಭವ ಆಗ್ತಿತ್ತೋ ಅದೇ ಅಹಂ ಬ್ರಹ್ಮಾಸ್ಮಿ ಅನುಭವ. ನಾನು ಮಾಡ್ತಿರೋ ಕಂಟೆಂಟು ನಿಮ್ಗೆ ಇಷ್ಟ ಆಗಿದ್ದರೆ ಮಾತ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ. ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು ಅಂತ ತಿಳ್ಕೊಳ್ಳಿ. Thank you.